ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan ಬಂಧನವಾಗಿ ಇಂದಿಗೆ ಭರ್ತಿ ಮೂವತ್ತು ದಿನಗಳಾಗಿವೆ. ಮೈಸೂರಿನಲ್ಲಿ ಜಿಮ್ ಮಾಡುವಾಗ ಪೊಲೀಸರು ಅರೆಸ್ಟ್ ಮಾಡಿದ್ರು. ಅಂದಿನಿಂದ ಇಂದಿನವರೆಗೆ ತನಿಖೆ, ಮಹಜರು, ಸಾಕ್ಷಿ ಅಂತೆಲ್ಲ ದಿನಂಪ್ರತಿ ಈ ಒಂದು ಪ್ರಕರಣದ ತನಿಖೆ ನಡೀತಾನೆ ಇದೆ. ಐಷಾರಾಮಿಯಾಗಿದ್ದಂತಹ darshan ಈಗ ಕಂಬಿ ಹಿಂದಿನ ಕರಾಳ ಕೂಪದಲ್ಲಿದ್ದಾರೆ. ಅಂದಿನಿಂದ ಇಂದಿನವರೆಗೆ ಏನೆಲ್ಲ ನಡೆದಿದೆ ಅನ್ನೋದನ್ನ ನಿಮಗೆ ಈ ವರದಿಯ ಮೂಲಕವಾಗಿ ತೋರಿಸ್ತೀನಿ.
ಮಾಮೂಲಿ ಬೇಳೆ ಸಾರು ಮಾಡಾದ್ರೂ ಪರವಾಗಿಲ್ಲ, ಏನಿಲ್ಲ. ಕೊನೆ ಪಕ್ಷ ಒಂದು ಹುರಿದಿದ್ ಮೀನಾರು ಇರ್ಬೇಕು, ಒಣ ಮೀನು ಅಂತ ಹೇಳ್ತೀವಲ್ಲ, ಅದಾರು ತಟ್ಟೆ ಮೇಲೆ ಇರ್ಬೇಕಷ್ಟೇ.
ಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ darshan ಲಾಕ್ ಆಗಿ ಇವತ್ತು ಕರೆಕ್ಟ್ ಆಗಿ ಒಂದು ತಿಂಗಳು. ಕಾಲಚಕ್ರ ಹೇಗೆ ತಿರುಗುತ್ತೆ ನೋಡಿ. ಜಸ್ಟ್ ಒಂದೇ ಒಂದು ತಿಂಗಳ ಹಿಂದೆ darshan ಅಂದ್ರೆ ಅವರ ದರ್ಬಾರೇ ಬೇರೆ. ಕೋಟಿ ಕೋಟಿ ಕಾಸು, ಬಿಂದಾಸ್ ಲೈಫು, ಇಂಥದ್ದಿಲ್ಲ ಅನ್ನುವಂಥ ಮಾತೇ ಇರಲಿಲ್ಲ. ಆದ್ರೆ ಇವತ್ತು ಎಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಒಂದೇ ಒಂದು ತುತ್ತು ಮನೆಯೂಟ ಕೊಡಿ ಅಂತ ಕಾಡಿ ಬೇಡ್ತಾ ಇದ್ದಾರೆ. ಮೂರತ್ತು ಜೈಲೂಟ ತಿಂದು ತಿಂದು ಸೊರಗಿ ಹೋಗಿದ್ದಾರೆ. ತಿಳಿ ಸಾಂಬಾರಾದ್ರೂ ಪರವಾಗಿಲ್ಲ ಕಣ್ರಿ, ಅಟ್ಲೀಸ್ಟ್ ಹುರಿದ ಮೀನ್ ಪೀಸ್ ಆದ್ರೂ ಇರ್ಲೇಬೇಕು ಅಂತಿದ್ದಂತ darshan ಇವತ್ತು ಮೂಳೆ ಕಾಣದೆ ಒಂದೇ ಕಣ್ಣಲ್ಲಿ ಕೊರಗ್ತಾ ಇದ್ದಾರೆ.
ಮಾಮೂಲಿ ಬೇಳೆ ಸಾರು ಮಾಡಾದ್ರೂ ಪರವಾಗಿಲ್ಲ, ಏನಿಲ್ಲ. ಕೊನೆ ಪಕ್ಷ ಒಂದು ಹುರಿದಿದ್ ಮೀನಾರು ಇರ್ಬೇಕು, ಒಣ ಮೀನು ಅಂತ ಹೇಳ್ತೀವಲ್ಲ, ಅದಾರು ತಟ್ಟೆ ಮೇಲೆ ಇರ್ಬೇಕಷ್ಟೇ.
darshan ಎಷ್ಟು ನಾನ್ ವೆಜ್ ಪ್ರಿಯ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ವೆಜ್ ಅಂದ್ರೆ ಅಷ್ಟಕ್ಕಷ್ಟೇ, ನಾನ್ ವೆಜ್ ಅಂದ್ರೆ ಒಂದು ತುತ್ತು ಜಾಸ್ತಿನೇ ಹೋಗ್ತಾ ಇತ್ತು. ಆದ್ರಿವತ್ತು ಸೊಪ್ಪು ಸಾರು ಇಲ್ಲ ಮುದ್ದೆ ಬಸ್ಸಾರು. ದರ್ಶನ್ನ ಈ ಮೊದಲಿನ ಊಟದ ಮೆನು ಕೇಳಿದ್ರೇನೆ ಅಬ್ಬಬ್ಬ ಅನಿಸುತ್ತೆ. ಬೆಳಗ್ಗೆ ತಿಂಡಿಗೆ ಇಡ್ಲಿ ವಡೆ, ಅಕ್ಕಿ ರವೆ, ಉಪ್ಪಿಟ್ಟು ಅಥವಾ ದೋಸೆಯನ್ನ ಇಷ್ಟಪಡ್ತಿದ್ರು. ಮಧ್ಯಾಹ್ನ ಫುಲ್ ಮೀಲ್ಸ್ ಆಗ್ಲೇಬೇಕಿತ್ತು. ಅದರಲ್ಲೂ ನಾನ್ ವೆಜ್ ಅಂತೂ ಬೇಕೇ ಬೇಕಿತ್ತು. ಚಿಕನ್ ಜೊತೆ ಅನ್ನ ಅಥವಾ ಚಪಾತಿ ಕಾಯಂ ಮಾಡ್ಕೊಂಡಿದ್ದಂತ darshan ರಾತ್ರಿ ಮೀನು ಅನ್ನಕ್ಕೆ ತುಪ್ಪ ಬೆರೆಸಿ ಊಟ ಕಂಪ್ಲೀಟ್ ಮಾಡ್ತಾ ಇದ್ರು. ಇಡೀ ವರ್ಷದಲ್ಲಿ ಕೇವಲ ಏಳೇ ಏಳು ದಿನ ಮಾತ್ರ ನಾನ್ ವೆಜ್ ಬಿಡ್ತಾ ಇದ್ರು. ಅದೂ ಸಹ ಅಯ್ಯಪ್ಪನ ಮಾಲೆ ಹಾಕಿದ್ದಂತ ಕಾರಣ ಕಟ್ಟುನಿಟ್ಟಿನ ವ್ರತವನ್ನ ಮಾಡ್ತಾ ಇದ್ರು. ನೋಡೋಕೆ ಬರೋರೆಲ್ಲ ತರ್ತಿದ್ದಾರೆ ಹಣ್ಣು ಹಂಪಲು. darshan ಯಾವಾಗ್ಲೂ ಕೂಡ ತುಂಬಾ ಇಷ್ಟ ಪಡ್ತಾ ಇದ್ದಿದ್ದು ಎರಡನ್ನ ಮಾತ್ರ. ಒಂದು ಹೊಟ್ಟೆ ತುಂಬಾ ಊಟ, ಇನ್ನೊಂದು ಕಣ್ ತುಂಬಾ ನಿದ್ದೆ. ಆದ್ರಿವತ್ತು ಅದೆರಡೂ ಕೂಡ darshan ಪಾಲಿಗಿಲ್ಲ. ಹೀಗಾಗಿ darshan ನೋಡೋಕೆ ಬರೋರೆಲ್ಲ ಹಣ್ಣು ತಗೊಂಡ್ ಬರ್ತಿದ್ದಾರೆ. ಇವತ್ತು ಸಹ ಜೈಲಿಗೆ ಬಂದಿದ್ದಂತ darshan ಅಕ್ಕನ ಮಗ ಚಂದು ಹಾಗೂ ಬಾಲ್ಯ ಸ್ನೇಹಿತ ಶಿವಕುಮಾರ್ ರಾಶಿ ರಾಶಿ ಹಣ್ಣುಗಳನ್ನ ತಂದಿದ್ರು. ಇವರ ಜೊತೆ ನಟ ಧನ್ವೀರ್ ಕೂಡ ಇದ್ರು.
ಖಂಡಿತ ಕಾನೂನು ಮುಂದೆ ಯಾರು ದೊಡ್ಡವರಲ್ಲ ಸರ್. ತಪ್ಪಾಗಿದ್ರೆ ಯಾರಿಗೇ ಆಗಲಿ ಶಿಕ್ಷೆ ಆಗೇ ಆಗುತ್ತೆ. ಇಲ್ಲ, ಎಲ್ಲರಿಗೂ ಅದೇ ಆರಾಮಾಗಿರಕ್ಕೆ ಹೇಳಿ, ಎಲ್ಲರಿಗೂ ಆರಾಮಾಗಿರಿ. ನೀವು ಶೂಟಿಂಗ್ ಶುರು ಮಾಡ್ಕೊಳ್ರಿ, ಏನೋ ತಲೆ ಕೆಡ್ಸ್ಕೊಂಬಿಡ್ರಿ ನನ್ನ ಬಗ್ಗೆ. ಆರಾಮಾಗಿ ಸಿನಿಮಾ ನೋಡೋದು, ಸಿನಿಮಾ ಶೂಟಿಂಗ್ ಮಾಡೋದು ಕಲಿ, ಬರಕೋಬೇಡ್ರಿ ಇನ್ಮೇಲೆ ನೀವು ಹಂಗೆ ಹಿಂಗೆ ಅಂತ ಇದು ಮಾಡಿ ಕಳ್ಸಿ ಸರ್.
ಕಾನೂನು ಇರ್ಬೇಕಾದ್ರೆ ನಾವು ಅದ್ರ ಬಗ್ಗೆ ಏನೂ ಮಾತಾಡಲೂಬಾರ್ದು. ಹೌದು, ಅದು ಸತ್ಯಾಸತ್ಯಾಂಶ ಅವ್ರಿಗೆ ಗೊತ್ತು.
ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ.
ಅದರಿಂದ ಅದ್ರ ಬಗ್ಗೆ ನಾವೇನು ಮಾತಾಡೋ ಸಿದ್ದಿಲ್ಲ. ಕೋಪ ಇದೆ, ಎಲ್ಲರಿಗೂ ಇದೆ, ನಮಗೂ ಇದೆ ಕೋಪ, ಬ ಕಡೆ ಬರ್ತದೆ ಕೋಪ ಬರ್ತದೆ. ಹಂಗಾದ್ರೆ ಈ ಮಟ್ಟಕ್ಕೆ ಅವರು ಇಲ್ಲ, ನಾವು ನೋಡು ಇಲ್ಲ ನೋಡೋ ಇವತ್ತು.
ಈಗ ನನ್ನ ಅಣ್ಣನೇ ಹಂಗ್ ಮಾಡಿದಾನೆ
ಆದ್ರೂ ಕೂಡ ನನಗೇನ್ ನೋವಾಗುತ್ತೆ ಅದೇ ನೋವಲ್ಲಿ ನಾನು ಇದ್ದೀನಿ, ನನ್ನ ಕುಟುಂಬನ ಹಾಗೆ ಇದೆ. ಈಗಲೂ ನನ್ನ ನನ್ನ ಅನಿಸಿಕೆ ಏನು ಅಂತಂದ್ರೆ, ಅದೇನೋ ತಪ್ಪಿಲ್ಲ ಅಂತ ಆಚೆ ಬರ್ಬೋದಲ್ವಾ, ಅದನ್ನೇ ಆಗತ್ತೇನೋ ಅನ್ನೋ ನಂಬಿಕೆ ಮೇಲೆ ನಾನಿದ್ದೀನಿ.
ನಟ ದರ್ಶನ್ಗೆ ಹಿರಿ ಕಿರಿಯರ ದೊಡ್ಡ ಗೆಳೆಯರ ಬಳಗವೇ ಇತ್ತು. ಇವರಲ್ಲೊಬ್ಬರಾಗಿದ್ದಂತ ನಟ ರಾಜವರ್ಧನ್ darshan ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಜೊತೆಲೇ ಹುಟ್ಟದೇ ಇದ್ರೂ ಕೂಡ ಅಣ್ಣನ ತರ ಸಪೋರ್ಟ್ ಮಾಡ್ತಿದ್ರು, ಆದ್ರಿವತ್ತು ಹೀಗಾಗಿದೆ ಅಂತ ಬೇಸರವನ್ನ ತೋಡ್ಕೊಂಡ್ರು.
ಅಲ್ಲಿ ಆ್ಯಕ್ಚುಲಿ ಏನಾಗಿದೆ ಅನ್ನೋದು ಗೊತ್ತಿಲ್ಲ ನಾವು, ಬಟ್ ತುಂಬ ಬೇಜಾರಂತೂ ಇದೆ. ಯಾವುದೇ ಸಿನಿಮಾ ರಿಲೀಸು, ಸೆಲೆಬ್ರೇಷನ್ನು ಏನೇ ಒಂದು ಇದ್ರೂ, ಬಟ್ ಅಣ್ಣಂಗೆ ಈ ಥರ ಆಗಿರೋದು ತುಂಬ ಮನ್ ಮನ್ಸಿಗೆ ಬೇಜಾರಾಗತ್ತೆ.
ನಮ್ಮ ನಮ್ಮ ಕುಟುಂಬದವರೇ ಆದ darshan ಅವರು, ನಮ್ಮ ಸಿನಿಮಾ ರಂಗದ ಕುಟುಂಬದ ಕುಟುಂಬದವರೇ, ನಮ್ಮ ಸೀನಿಯರ್ darshan ಅವರು ಈ ಥರ ಒಂದು ಪರಿಸ್ಥಿತಿಯಲ್ಲಿ ಇದ್ದಾರೆ ಅನ್ನೋ ಬೇಸರ ನಮಗಿದೆ. ಆ, ಇದು ಆದಷ್ಟು ಬೇಗ ಈ ಈ ಕಹಿ ಪರಿಸ್ಥಿತಿಯಿಂದ ಆ, ನಮ್ಮ ಚಿತ್ರರಂಗ ಹೊರಗಡೆ ಬರಲಿ.
ಇನ್ನು darshan ಜೈಲು ಸೇರಿದ ಈ ಒಂದು ತಿಂಗಳ ಕ್ರೈಮ್ ಡೈರಿ ನೋಡಿದ್ರೆ, ಜೂನ್ ಎಂಟರಂದು ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ತಂದಿದ್ದಂತ ಡಿ ಗ್ಯಾಂಗ್ ಪಟ್ಟಣಗೆರೆ ಶೆಡ್ನಲ್ಲಿ ನರಕ ದರ್ಶನ ತೋರಿಸಿದ್ರು. ಹಂತಕರ ಅಟ್ಟಹಾಸಕ್ಕೆ ಸ್ವಾಮಿ ಪ್ರಾಣ ಬಿಡ್ತಾ ಇದ್ದಂತೆ ಅಂದೇ ರಾತ್ರಿ ಸುಮನಹಳ್ಳಿಯ ರಾಜಕಾಲುವೆ ಪಕ್ಕ ಶವ ಎಸೆದು ಎಸ್ಕೇಪ್ ಆಗಿದ್ರು. ಜೂನ್ ಒಂಬತ್ತರಂದು ಅಪರಿಚಿತ ಶವ ಅಂತ ಪೊಲೀಸರು ದೂರು ದಾಖಲಿಸಿಕೊಂಡಿದ್ರು. ಯಾವಾಗ ಕೇಸ್ ದಾಖಲಾಯಿತೋ ಜೂನ್ ಹತ್ತರಂದು ನಾಲ್ವರು ಆರೋಪಿಗಳು ಕಾಕಿ ಮುಂದೆ ಶರಣಾಗಿದ್ರು. ನಾವೇ ಕೊಲೆ ಮಾಡಿದ್ದೇವೆ ಅಂತ ಹೇಳಿಕೆ ಕೊಟ್ರು. ಪೊಲೀಸರಿಗೆ ಅನುಮಾನ ಕಡಿಮೆ ಆಗಿರ್ಲಿಲ್ಲ. ತಮ್ಮ ಸ್ಟೈಲ್ನಲ್ಲೇ ವರ್ಕ್ ಮಾಡ್ತಾ ಇದ್ದಂತೆ darshan ಹಾಗೂ ಪವಿತ್ರ ಹೆಸರು ಬಾಯ್ಬಿಟ್ಟಿದ್ರು. ಹೀಗಾಗಿ ಜೂನ್ ಹನ್ನೊಂದಕ್ಕೆ darshan ಹಾಗೂ ಪವಿತ್ರರನ್ನ ಬಂಧಿಸಿದ್ದಂತ ಪೊಲೀಸರು ಜೂನ್ ಇಪ್ಪತ್ತೆರಡರವರೆಗೂ ಕೂಡ ಮೇಲಿಂದ ಮೇಲೆ ಡ್ರಿಲ್ ಮಾಡಿದ್ರು. ಈಗ ನ್ಯಾಯಾಂಗ ಬಂಧನದಲ್ಲಿರುವಂತ ನಟ darshan ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ಟು ನರಕವನ್ನ ಅನುಭವಿಸ್ತಾ ಇದ್ದಾರೆ. ಮಗನ ಕೊಂದವರಿಗೆ ಶಿಕ್ಷೆ ಆಗ್ಲಿ, ಸ್ವಾಮಿ ತಂದೆ ಕಣ್ಣೀರು. ಮನೆಗೆ ಆಧಾರವಾಗಿದ್ದಂತ ಮಗನನ್ನ ಕಳ್ಕೊಂಡಂತ ಸ್ವಾಮಿ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಾ ಇದೆ. ತನಿಖೆ ಸರಿಯಾದ ಹಾದಿಯಲ್ಲಿ ಸಾಗ್ತಾ ಇದೆ. ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ ಸ್ವಾಮಿ ತಂದೆ ಕಣ್ಣೀರನ್ನ ಸುರಿಸಿದ್ದಾರೆ.
ನಮಗೆ ಕಠಿಣ ಶಿಕ್ಷೆ ಆಗ್ಲೇಬೇಕು ಅಂತ ನಮ್ ತೀರ್ಮಾನ. ಅಪರಾಧಿಗಳು ಯಾರಂತ ನಮ್ಗೆ ಗೊತ್ತಿಲ್ಲ. ಅಪರಾಧಿಗಳು ಯಾರೇ ಆಗಿದ್ರು ಕೂಡ ಅವರಿಗೆ ಕಠಿಣವಾದ ಶಿಕ್ಷೆ ಆಗ್ಬೇಕು. ಮುಂದೆ ಈ ತರ ಯಾವುದೇ ಘಟನೆಗಳು ನಡೀತಾ ನಡಿಬಾರ್ದು ಅಂತಾನೆ ನಮ್ದು ಆಸೆ.
ಒಟ್ನಲ್ಲಿ ಜೈಲು ಸೇರಿಕೊಂಡಂತ ಡಿ ಗ್ಯಾಂಗ್ ಮೇಲೆ ದಿನೇ ದಿನೇ ಕಾನೂನಿನ ಕುಣಿಕೆ ಬಿಗಿ ಆಗ್ತಾ ಇದೆ. ಈ ತಿಂಗಳು ಇನ್ನೆಷ್ಟು ತಿಂಗಳಾಗಲಿವೆಯೋ ಗೊತ್ತಿಲ್ಲ. ಕಂಬಿ ಜೊತೆ ದಿನಗಳನ್ನ ಎಣಿಸ್ತಾ ಇದ್ದಾರೆ Darshan. Bureau report, news eighteen. ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.